ಎಲೆಕೋಸು ಹಾಗೂ ಹೆಸರುಬೇಳೆದು Kootu ಇದು. ಮಾಮೂಲಿ ಎಲ್ಲ ತರಕಾರಿ ಬೆರೆಸಿ Kootu ಮಾಡೇ ಮಾಡ್ತೀವಿ. ಇದನ್ನೊಂದ್ಸಲಿ ಮಾಡಿ ನೋಡಿ. poornashri srushtiಗೆ ಸ್ವಾಗತ. ಈ ಎಲೆಕೋಸು ಮತ್ತು ಹೆಸರುಬೇಳೆ ಹಾಕಿ ಇವತ್ತು ಒಂದು Kootu ಮಾಡೋಣ. ಇದಕ್ಕೆ ಹುರಿಯೋಕ್ಕೆ ಒಣಮೆಣಸಿನ್ಕಾಯಿ ಒಂದೆರಡು, ಉದ್ದಿನಬೇಳೆ, ಕಡಲೆಬೇಳೆ, ಸ್ವಲ್ಪ ಮೆಣಸು, ಜೀರಿಗೆ ಎಲ್ಲ ಹಾಕ್ಕೊಂಡು ಒಂಚೂರು ಎಣ್ಣೆ ಹಾಕ್ಕೊಂಡು ಹುರ್ಕೊಳ್ಳೋಣ. ಹುರಿದಾದ್ಮೇಲೆ ಇದಕ್ಕೆ ಒಂದು ಸ್ವಲ್ಪ ತೆಂಗಿನ ತುರಿ ಹಾಕ್ಕೊಂಡು ಸ್ವಲ್ಪ ಒಂದು ಸುತ್ತು ಹುರ್ಕೊಳ್ಳೋಣ. ಆಮೇಲೆ ಒಲೆ ಆರಿಸೋಣ. ಇಷ್ಟಾದರೆ ಸಾಕು. ನೀರು ಕುದೀತಾ ಇದೆ. ಹೆಸರುಬೇಳೆನ ಅರ್ಧ ಬಟ್ಲು ಇಟ್ಕೊಂಡಿದ್ವಲ್ಲ, ಅದನ್ನು ತೊಳೆದ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ಬೆಂದ ಮೇಲೆ ಈ ಎಲೆಕೋಸು ಹೆಚ್ಚಿಟ್ಕೊಂಡಿದ್ದೀನಿ, ಒಂದೆರಡು ಬಟ್ಲಾಗುವಷ್ಟು ಅದನ್ನು ಹಾಕ್ಕೊಳ್ಳೋಣ. ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಮತ್ತು ಅರಿಶಿನ ಹಾಕ್ಕೊಂಡು ಹಾಗೆ ಕುದಿಯೋಕ್ಕೆ ಬಿಡೋಣ. ಮುಚ್ಚಿದ್ರೆ ಉಕ್ಕುತ್ತೆ. ಇದರಲ್ಲಿ ಉಕ್ಕಿ ಬರೋ ನೊರೆನ ತೆಗೆದು ಬಿಡೋಣ. ಯಾವುದೇ ಬೇಳೆಯಲ್ಲಿ ಈ ಥರ ನೊರೆ ಬಂದರೆ ತೆಗೆದು ಬಿಡಬಹುದು. ಕುಕ್ಕರಲ್ಲಿಟ್ಟರೆ ಏನು ಮಾಡೋಕ್ಕಾಗಲ್ಲ. ಇದನ್ನು ಹಾಗೆ ಬೇಯಿಸ್ತೀನಿ. ಹೆಸರು ಬೇಳೆ ಅಲ್ವಾ, ಕುಕ್ಕರಲ್ಲಿ ಪೇಸ್ಟ್ ಆಗ್ಬೋದು ಅಂತ. ಇವಾಗ ಮಸಾಲೆನ ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದೀನಿ, ರುಬ್ಕೊಳ್ತೀನಿ. ಸ್ವಲ್ಪ ಹುಣಸೆ ಹಣ್ಣು ತೊಳೆದು ನೆನೆಸಿಟ್ಕೊಂಡಿದ್ದೀನಿ. ಈಗ ಸ್ವಲ್ಪ ಬೆಂದಿದೆ ಹೆಸರುಬೇಳೆ. ಇವಾಗ ಕರಿಬೇವು ಮತ್ತು ಕೋಸು ಹಾಕ್ಕೊಳ್ಳೋಣ. ಈಗ ನೋಡಿ, ಬೇಳೆ ಹೋಳು ಎಲ್ಲ ಬೆಂದಿದೆ. ಇವಾಗ ಇದಕ್ಕೆ ರುಬ್ಬಿಟ್ಕೊಂಡಿರೋ ಮಸಾಲೆ ಹಾಕೋಣ ಮತ್ತು ಉಪ್ಪು ಹಾಕೋಣ. ಹುಣಸೆ ರಸನೂ ಇದಕ್ಕೆ ಕಿವುಚ್ಕೊಂಡಿದ್ದೀನಿ. ಇದನ್ನೆಲ್ಲ ಇವಾಗ ಇದಕ್ಕೆ ಹಾಕ್ಕೊಳ್ಳೋಣ. ಚೆನ್ನಾಗಿ ಕುದಿಸೋಣ. ಈಗ ಇದು ಆಗಿದೆ, ಒಲೆ ಆರಿಸ್ತೀನಿ. ಮತ್ತು ಇದಕ್ಕೆ ಹಿಂಗು ಹಾಕಿರೋ ಒಗ್ಗರಣೆನ ಹಾಕ್ತಾಯಿದ್ದೀನಿ. ಅನ್ನಕ್ಕೆ ಕಲಿಸ್ಕೊಳ್ಳೋಕ್ಕೆ ಈ Kootu ತುಂಬ ಚೆನ್ನಾಗಿರುತ್ತೆ.